ನಮಸ್ಕಾರ ಸರ್.
ನಮಸ್ಕಾರ.
ಯಾವ ಊರು ಸರ್ ಇದು?
ಇದು ಹುಕ್ಕೇರಿ ತಾಲೂಕು ಯರಗಟ್ಟಿ.
ತಮ್ಮ ಹೆಸರು ಸರ?
ನನ್ನ ಹೆಸರು ತಿಮ್ಮಲ್ಲ ಬಸವನ ಬಸ್.
ಈಗ ಇದಕ್ಕೆ ಕಬ್ಬಿ ಎಷ್ಟು ತಿಂಗ್ಳದ ಕಬ್ಬು ರೀ ಸರ್ ಇದು?
ಇದು ಲಾಸ್ಟ್ ಕಬ್ಬ ಪೂರ್ತಿ ಫ್ಯಾಕ್ಟ್ರಿ ಸಂಗೀತ ಫ್ಯಾಕ್ಟ್ರಿ ಬಂದಾಗದಲ್ಲ, ಅವಾಗ ಗುಲಾಲ್ ಕತ್ತಂದು ಗೊತ್ತಾರ.
ಹಾಂ ಹಾಂ.
ಈಗ ಪೂರ್ತಿ ಎಲ್ಲ ಹೋಗೈತ್ರಿ ಕಬ್ಬೆಲ್ಲ.
ಇದು ಹಚ್ಚಗಬ್ರೇನು ಕ್ವಾಡಿವ್ರಿ ಇದು?
ಕ್ವಾಡಿ ರೀ.
ಹಾಂ ಹಾಂ. ಈಗ ಕಬ್ಬು ಹೋಗಿ ಒಂದು ಮೂರು ತಿಂಗ್ಳು ಆತು ಸರ.
ಮೂರು ತಿಂಗಳು ಆಗಿರಿ.
ಮೂರು ತಿಂಗ್ಳದ ಕಬ್ಬು ಐತೆ ಸರ್.
ಹ್ಞೂ
ಇದಕ್ಕೆ ಏನೇನು ಮಾಡ್ಯಾರ ಸರ?
ನಾವು ಏನು ಮಾಡಿಲ್ಲ ರೀ. ನಿಮಗೆ ಕೊಟ್ಟಿರೋದು ಅದೊಂದು ಇದನ್ನ ಕೊಟ್ಟಿರಲ್ಲ, ಪೌಡ್ರ ಕಲಿಸಿ ಕೊಟ್ಟಿರಿ, ಅದನ್ನ ಬಿಟ್ಟಿದವು.
ಹಾಂ ಸರ್.
ಮತ್ತು ಗೊಬ್ಬರದಾಗ ಒಂದು ಇದನ್ನ ಕೊಟ್ಟಿರಲ್ಲ ಕಲ್ಸಾಕ, ಎರಡು ಚೀಲ ಕಲ್ಸಕ ಒಂದು ಪೌಡ್ರ್ ಕೊಟ್ಟಿರಿ, ಅದನ್ನು ಕಲಿಸಿ ಕಸಿಂದ ನಾಲ್ಕು ದಿವ್ಸ ಇಟ್ಟಿದ್ದು.
ಹಾಂ ಸರ್. ಹಾಂ ಸರ್.
ನಾಲ್ಕು ದಿವಸ ಆಗತ್ಲೆ ಐದನೇ ದಿವಸ ಆರನೇ ದಿವ್ಸಕ್ಕೆ ತೊಗೊಂಬಂದು ನಾವು ಸಣ್ಣ ಸಣ್ಣ ಒಗದು ಥರ ಒಗದು.
ಹಾಂ ಹಾಂ. ಅದು D N C ninety crops ಅದ ಗ್ರ್ಯಾನ್ಯೂಲ್ ಕೊಟ್ಟಿದ್ರು.
ಹಾಂ ಹಾಂ
ಆನಂತರ ಡ್ರಿಂಚ್ ಸ್ಪ್ರೇ ಮಾಡಾಕ ಹಾಂ ಇದನ್ನ ಭೂಮಿ ಸುಧಾ ಮತ್ತು ಕ್ರಾಪ್ ಇಟ ಅದು
ಸ್ಪ್ರೇ ಮಾಡಕ್ಕೆ ಎರಡು ಸ್ಪ್ರೇ ಕೊಟ್ಟಿದ್ದೀನಿ. ಹ್ಞೂ
ಕಬ್ಬು ಚಲೋ ಎದ್ದೈತಿ ಬಿಡ್ರಿ, ಕಬ್ಬಿಂದ ಏನು
ಒಂದು ಎಂಟು ದಿವಸ ನೆನೆಯಕ ಸ್ಪ್ರೇ ಮಾಡಿರಿ.
ಹ್ಞೂ ಅಷ್ಟೇ ರೀ, ಅಷ್ಟೇ ಅದೇ.
ಪ್ರಾಬ್ಲಮ್ ಇಲ್ರಿ ನಮಗೆ.
ಹಾಂ, ಈಗ ಹೆಂಗೆ ನಿಮ್ಗೆ ಚಲೋ ಅನಿಸ್ತೈತ್ರೋ ಕಬ್ಬು ಹೆಂಗೆ ಅನಿಸ್ತೈತ್ರಿ?
ಏ ಭಾರಿ ರಿಸಲ್ಟ್ ಐತಿ.
ರಿಸಲ್ಟ್ ಚಲೋ ಐತ್ರಿ. ಹೋದ ವರ್ಷ ಈ ಥರ ಕಬ್ಬು ಬೆಳೆದಿತ್ತು, ಈ ವರ್ಷ ಚಲೋ?
ಏ ಇದೇ ವರ್ಷ ಹೆಚ್ಚು ಬಂದೈತಿ.
ನಾವು ಈ ಥರ ಕ್ವಾಡಿ ಇದ ಸರಿ ಫಸ್ಟ್ ಈ ಥರ ಹಿಂಗೆ ಬಂದಿರೋದು. ಇದ್ರ ಯಾವತ್ತೂ ನಾವು ಈ ಥರ ಬೆಳೆ ಬರ್ತೈತೆ ಅನ್ನೋ ಕನ್ಫರ್ಮ್ ಆಗಿಲ್ಲ.
ಹಾಂ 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 ಸರ್.
ಇದಕ್ಕಿಂತ ಮುಂಗಾಯ ಮುಂದೆ ಅದು ಎರಡು ತಿಂಗಳು ಹಚ್ಕೋಬಾರ್ದು ನಮ್ಮದು, ಆ ಥರ ಲೆವೆಲ್ ಐತಿ ಅದು.
ಹಾಂ ಹಾಂ ಸರ್. Correct correct sir. ಅದು ನಾವು ಕೊಡುವಾಗ ಇದು ಸಣ್ಣದಿತ್ತು, ಅದು ಹೈಟ್ ಇತ್ತು ರೀ.
ಅದು ನಿಮ್ಗೆ ತೋರಿಸಿದ್ನಲ್ಲ ಲಾಸ್ಟ್ ಈ ಮಾರಿ ಏನು ಮಾಡ್ತಾರೆ ಮಾಡ್ರಿ, ನಿಮ್ಗೆ ನೋಡೋಣ ಅಂತಂದು ನಿಮ್ದು ನೋಡ್ಬೇಕಂತಂದು ಔಷಧಿ ತೊಗೊಂಡು
ಹಾಂ ಹಾಂ ಹಾಂ. ಎಲ್ಲ ರೈತರಿಗೆ ಏನು ಹೇಳ್ತಾರೆ ಸರ್? ಔಷಧ ಚಲೋ ಐತಿ, ಬಳಸ್ಬೇಕು.
ಇದು ಚಲೋ ಔಷಧಿ ಐತಿ, ತೊಗೊಂಡ್ರೆ ಉಪಯೋಗ ಐತಿ, ಅನುಕೂಲ ಐತಿ.
ಹಾಂ ಹಾಂ ಸರ್.
ಮತ್ತು ಗರಿನೂ ದಪ್ಪ ಅದಾವು,
ಈಗ ಎಲ್ಲರಿಗೂ ಹೇಳಿದವ್ರಿ ಚಲೋ
ಹಾಂ ಸರ್.
ಮತ್ತು ಅಗುಲು ಅದಾವು.
ಮಂದಿಗೆ ನಾವು.
ಹಾಂ ಸರ್.
ಇದು ಕಬ್ಬು ಗಪ್ಪ ದಪ್ಪ ಐತಿ, ಒಂದೊಂದು ತಾಯಿ ತೆಳಗಾಗಲ್ಲ.
ಹಾಂ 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 ಹಾಂ.
ಅದನ್ನ ನಿಮ್ಮನ್ನ ಎನ್ಕ್ವೈರಿ ಮಾಡಿದ್ನಿ.
ಇದು ಹಳದಿ ಅದು ಏನಿಲ್ಲ.
ಏ ಹಳದಿ ಗದಿ ಏನಾಗಿಲ್ಲ,
ಹಾಂ, ಮತ್ತು ಇದು ನಮ್ಮ ಔಷಧ ಬಿಟ್ಟು ಕೆಮಿಕಲ್ ಯಾವ್ದಾರ ಯೂರಿಯಾ ಡಿ ಎ ಪಿ ಇಂಥವು ಏನೂ ಹಾಕಿಲ್ಲ ರೀ, ಬರೀ ಆರ್ಗ್ಯಾನಿಕ್.
ಏನು ಒಗದಿಲ್ಲ ನಾವು, ಏನು ಹಾಕಿಲ್ಲ. ಆರ್ಗ್ಯಾನಿಕ್ ನಿಮ್ಮದು ಅಷ್ಟೇ ಯೂಸ್ ಮಾಡಿದ್ವಿ.
ಹಾಂ ಹಾಂ.
ನಾವೇನು ಕಸದ ಔಷಧಕ್ಕೆ ಏನು ಹೊಡೆದಿಲ್ಲ ಇನ್ನೂ ಮಟ್ಟ.
ಕರೆಕ್ಟ್ ಕರೆಕ್ಟ್.
ಅವ್ರನ್ನ ಕಸನ ತೆಗ್ಸಿದೀವಿ ಒಂದು ಸರಿ, ಎರಡು ಸರಿ ತೆಗ್ಸೀನಿ ಕಸ.
ಹಾಂ ಸರ್.
ಅಂದ್ರೆ ಒಂದು ಸರಿ ಮನ್ಯಾಗ ರೇಜ್ ಹಾಕಿನಿ ಪವರ್ ಟೇಲರ್ಲೆ, ಆಮೇಲೆ ಮೊನ್ನೆ ಕಸ ತೆಗ್ಸಿದೀವಿ ನೋಡಿ.
ಹಾಂ ಹಾಂ ಹಾಂ
ಇದು ಕಾಣ್ತದೆ ನಿಮ್ಗದ.
ಸರ್. ಈಗ ಮೂರು ತಿಂಗಳದ ಕಬ್ಬು ನಾಲ್ಕು ಐದು ಆರು ಗಣಿಕೆ ಕಬ್ಬು ಇದೆ ಸರ್. ಒಂದು ಎತ್ತಗೈ ಮಟ್ಟ ಕಬ್ಬು ಐತೆ ಸರ್.
ಹಾಂ ಆರು ಹ್ಞೂ ಆಯ್ತು,
ಈ ಎಲ್ಲ ರೈತರಿಂದ ಬಳಸ್ಬೋದು ಅಂತ ಹೇಳ್ತಾರೆ.
ಬಳಸ್ಬೋದು ರೀ.
Okay, thank you sir.
ರೈತರು ಮಾರಾಕ ಏನು ಐಡಿಯಾ ಇಲ್ರಿ ಅಂತ ಔಷಧಿ ತೊಗೊಂಡು.
ಪಕ್ಕ ರಿಸಲ್ಟ್.